ಹಾಯ್ ರೀ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಹೇಗಿದ್ದೀರಾ? ನೋಡಿ, ನಾನು ಇಲ್ಲಿ ಸ್ಕೂಲ್ ಡ್ರೆಸ್ನ ಕಟಿಂಗ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಪರ್ಫೆಕ್ಟ್ ಕಟಿಂಗ್ ವಿಡಿಯೋ ಬಂದಿಲ್ಲ, ಇದು ಸ್ವಲ್ಪ ಗ್ಯಾಪ್ ಗ್ಯಾಪ್ ಐತಿ. ಯಾಕಂದ್ರೆ ನಾನು ನಡ್ರಕ್ ನಡ್ರಕ್ ವಿಡಿಯೋನ ಎಡಿಟಿಂಗ್ ಮಾಡಿ ಹಾಕೀನಿ. ಯಾಕಂದ್ರೆ ಇದು ಕಟಿಂಗೋಸ್ಕರ ಹಾಕಿರುವಂಥ ವಿಡಿಯೋ ಅಲ್ಲ. ಇಲ್ಲಿ ನನ್ನ ಕಸ್ಟಮರ್ ಬಂದಾರ, ಮಧ್ಯಕ್ಕೆ ಅವ್ರನ್ನ ಮಾತಾಡಿಕೊಂಡು ಲೇಟ್ ಆಯಿತು ಕಟಿಂಗ್ ಇದು. ಅವಾಗ ಒಂದು ಮಾತಾಡೋದು, ಒಂದಿಟ್ಟು ಕಟಿಂಗ್ ಮಾಡೋದು ಮಾಡಿದೆ ನಾನು. ಹಾಗಾಗಿ ಏಕ ಕಟಿಂಗ್ ತೋರ್ಸೋಕೆ ನಿಮ್ಗೆ ಆಗಲಿಲ್ಲ ಇದ್ರೊಳಗೆ ನಾನು. ಹಾಗಾಗಿ ನಾನು ಎಡಿಟಿಂಗ್ ಮಾಡುವಾಗ ವಿಡಿಯೋನ ಕಟ್ ಮಾಡಿ ಮಾಡಿ ಮಾಡೀನಿ. ಇದ್ರಾಗ ಫುಲ್ ಕಟಿಂಗ್ ಕಾಣಿಸಂಗಿಲ್ಲ ರೀ ಫ್ರೆಂಡ್ಸ್. ಹಾಗಾಗಿ ಇದು ಕಟಿಂಗ್ ವಿಡಿಯೋ ಅಲ್ಲ ನೋಡಿರಿ. ಇಲ್ಲಿ ನನ್ನ ಕಸ್ಟಮರ್ ಬಂದಾರ. ಇಲ್ಲಿ ಕುತ್ಕೊಂಡಂತಲ್ಲಿ ಹುಡುಗಿ ಬ್ಲೂ ಕಲರ್ ಡ್ರೆಸ್ ಹಾಕ್ಕೊಂಡು, ಇವಳು ಈ ಸಾರಿ ಸೆವೆಂತ್ ಮುಗಿದು ಏಯ್ತ್ ಹೊಂಟಾಳ. ಈಕಿಗೆ ಇವಾಗ ಚೂಡಿ ಅಲ್ರಿ, ಚೂಡಿ ಮೇಲೆ ಕೋಟ್ ಬರತ್ತೆ ನಮ್ಮ ಕಡೆ ಎಲ್ಲ. ಕೋಟು, ಚೂಡಿ, ಪ್ಯಾಂಟು, ಟಾಪು ಹೊಲಿಬೇಕಂತ. ಇಲ್ಲೇ ಐತೆ ನೋಡ್ರಿ ಗ್ರೀನ್ ಕಲರ್ ಚೌಕ್ ಚೌಕ್ ಬಟ್ಟೆ, ಅದನ್ನು ಆಕಿ ತೊಗೊಂಡು ಬಂದಾಳ. ಆಕಿಗೆ ಅದನ್ನ 2 ದಿನದೊಳಗೆ ರೆಡಿ ಮಾಡಿಕೊಡ್ಬೇಕಂತ. ನೋಡ್ರಿ ಆಂಟಿ, ಇದನ್ನ ನನಗೆ ಸಂಡೇ ಸಾಯಂಕಾಲ ಬರ್ತೇನೆ ನಾನು, ಅವಾಗ ಕೊಡ್ರಿ ಅನ್ನಕತ್ತಾಳ. ನನಗೆ ಆಗೋದಿಲ್ಲವ ಅಂತ ನಾನು ಹೇಳಾಕಂತೀನಿ. ಆದರೂ ಇಲ್ಲ, ಹೆಂಗಾರ ಮಾಡಿ ಇದನ್ನ ಹೊಲ್ದು ಕೊಡು ಅಂಥೇಳಿ ಇಟ್ಟ ಹೊಂಟಾಳಿಗಾಕಿ. ಇಲ್ಲೇ ನಾನು ನನ್ನ ಎದುರುಗಡೆ ಕುತ್ಕೊಂಡಾಳ್ರಿ ಈಕಿ. ಇಲ್ಲೇ ನಮ್ಮ ಮನೆ ಹಿಂದ್ಗಡೆ ನಮ್ಮ ಅಣ್ಣ ಅವರ ಮಿಸ್ಸಸ್. ಈಕಿನೂ ಅವ್ರ ಮಗನ ಸ್ಕೂಲ್ ಡ್ರೆಸ್ ತೊಗೊಂಡು ಬಂದಾಳ. ಆ ಪ್ಯಾಂಟು ಆಮೇಲೆ ಶರ್ಟು. ಇವಾಗ ಫಸ್ಟ್ 1ನೇ ಕ್ಲಾಸ್ ಅವನು ಈ ಸಾರಿ. ಹಂಗಾಗಿ ನಾನು ಆ ಪ್ಯಾಂಟ್ ನನಗೆ ಅಷ್ಟೊಂದು ಪರ್ಫೆಕ್ಟಾಗಿ ಬರೋಲ್ಲ. ಯೂಟ್ಯೂಬ್ನಾಗಾದರೂ ನೋಡಿ ಸ್ವಲ್ಪ ಕಲಿಬೇಕಂತನಿ, ಟೈಮ ಸಿಕ್ಕಂಗಿಲ್ಲ. ಹಾಗಾಗಿ ನಾನು ಟ್ರೈನೂ ಮಾಡಿಲ್ಲ. ಅದನ್ನ ಹೇಳಿದೆ ಅವಳಿಗೆ, ನೋಡುವ ನನಗೆ ಆ ಪ್ಯಾಂಟ್ ಬರೋಂಗಿಲ್ಲ, ಮತ್ತೆ ಹೆಂಗೆ ಮಾಡೋದು ಅಂದೆ. ಇಲ್ಲ ರೀ, ಒಂದು ಬ್ಲೂ ಕಲರ್ ಆ ಪ್ಯಾಂಟ್ ಐತಿ ಒಂದು ಹೊಸದು, ಈಗ ಮ್ಯಾಗಿನ ಶರ್ಟ್ ಅಷ್ಟು ಹೊಲ್ದು ಕೊಡ್ರಿ. ಇವೆಲ್ಲ ಸ್ಕೂಲ್ ಡ್ರೆಸ್ ಆದಮೇಲೆ ಎಲ್ಲರೂ ಮುಗಿದ ಮೇಲೆ ಒಂದಿನ ನೋಡಿ, ಯೂಟ್ಯೂಬ್ನಾಗಾದರೂ ನೋಡಿ ನೀವು ಕಟಿಂಗ್ ಮಾಡಿ ಹೊಲೀರಿ ಅಂತದನ್ನ ಆರಾಮಿನ ಮೇಲೆ. ಈಗ ಸದ್ಯ ಶರ್ಟ್ ಹೊಲ್ದು ಕೊಡ್ರಿ ಅಂತ ಕುಂತ ಬಿಟ್ಟಾಳಾಕಿ. ಇಲ್ಲಿ ನಾನು ಬೇರೆ ಯೂನಿಫಾರ್ಮ್ ಕಟ್ ಮಾಡಾಕತ್ತಿದ್ದೆ ಲೇಡೀಸ್. ಆವಾಗ ಬಂದ್ಲಕ್ಕಿ, ಅದ್ರ ಜೊತೆಗೆ ನನ್ನ ಮಗನ ಶರ್ಟನ್ನು ಕಟ್ ಮಾಡಿಬಿಡ್ರಿ ಅನ್ನಕತ್ತಾಳ. ಇವು ಬ್ಲೂ ಕಲರ್, ಅವಂದು ಬ್ಲೂ ಕಲರ್ ಅಲ್ಲ, ಹಾಗಾಗಿ ಆಗತ್ತೆ ಅಂತೇಳಿ ಕುತ್ಕೊಂಡಾಳಕಿನ.
ಅವರು ಒಂದು ಈ ಗೌರ್ಮೆಂಟ್ ಯೋಜನೆ ಒಳಗೆ, ಇದು ಯಾವುದಪ್ಪ, ರಾಜ್ಯ ಸರ್ಕಾರ ಇರ್ಬೋದು ಮೋಸ್ಟ್ಲಿ, ಆ ಕಡೆಯಿಂದ ಈಗ ಒಂದು ತಿಂಗಳು ಹೆಣ್ಮಕ್ಳಿಗೆಲ್ಲ ಟ್ರೈನಿಂಗ್ ಕೊಟ್ಟು ಮಿಷಿನ್ ಕೊಡ್ತಾ ಇದ್ದಾರೆ ನಮ್ಮ ಕಡೆ ಎಲ್ಲ. ಈಗ ಹೋಗಿ ಅವ್ರ ಹತ್ರ ಹೆಸರು ರಿಜಿಸ್ಟ್ರೇಷನ್ ಮಾಡಿಸಿ ಬಂದು, ಅಲ್ಲಿ ನಮ್ಮ ಅಡ್ರೆಸ್ ಎಲ್ಲ ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿಸಿ ಬಂದರೆ ಅವರು ಲೈನ್ ವೈಸಾಗಿ ಯಾರ್ಯಾರನ್ನ ಹೆಂಗೆ ಕೊಟ್ಟಿರ್ತಾರಲ್ಲ ಹಂಗೆ ಒಂದೊಂದು ಬ್ಯಾಚ್ ಶಿಫ್ಟ್ ಮಾಡಿಕೊಂಡು ಒಂದೊಂದು ಬ್ಯಾಚ್ ಮಾಡಿ ಫೋನ್ ಮಾಡಿ ಹೇಳ್ತಾರಂತ್ರಿ. ಆವಾಗ ಇವರು ಹೋಗಿ ಒಂದು ತಿಂಗಳು ಹೋಗೋದು ಬರೋದಿರುತ್ತೆ. ಇಲ್ಲಿ ನಮ್ಮೂರ ಹತ್ರ ಶಿಗ್ಗಾಂವಲ್ಲಿ ಆ ಟ್ರೈನಿಂಗ್ ಕೊಡ್ತಾರಂತ್ರಿ ಫ್ರೆಂಡ್ಸ್. ಅಲ್ಲಿ ಹೋಗಿ ಇವರು ಟ್ರೈನಿಂಗ್ ಮಾಡಿಕೊಂಡು ಮುಗ್ದಾದ್ಮೇಲೆ ಇವರಿಗೆ ಮಿಷಿನ್ ಕೊಡ್ತಾರಂತೆ, ಆರ್ಡಿನರಿ ಮಿಷಿನ್, ಮಾಮೂಲಿ ಈಗ ನಾನು ಸ್ಟಿಚ್ ಮಾಡ್ತೀನಲ್ಲ ಆ ಥರದ ಮಿಷಿನ್. ಆಲ್ರೆಡಿ ನಮ್ಮೂರೊಳಗೆ ಒಂದು ಎರಡು ಮೂರು ಬಂದಾವ ಈಗ. ಅದಕ್ಕೆ ಈಕಿನೂ ಅಲ್ಲಿ ಕೊಟ್ಟು ಬಂದಾಳ. ನಾನು ಹೊಕ್ಕೇನ್ರಿ ಆಂಟಿ ಇನ್ನೊಂದು ಸ್ವಲ್ಪ ದಿನದಾಗ, ನನಗಿಂತ ಮುಂಚೆ ಕೊಟ್ಟವ್ರೆಲ್ಲ ಈಗ ಲಿಸ್ಟ್ ಬಂದಾವು, ಆಲ್ರೆಡಿ ಅವ್ರು ಹೋಗ್ಯಾರ, ನೆಕ್ಸ್ಟ್ ಬ್ಯಾಚ್ಗೆ ನಮ್ಮನ್ನ ಕರಿಬಹುದು, ನಾನು ಹೊಕ್ಕೇನಿ, ಅಲ್ಲಿ ಸ್ವಲ್ಪ ಕಲ್ತೇನಿ, ಅದಾದಮೇಲೆ ನನಗೇನಾದರೂ ಬೇಕಾದ್ರೆ ನೀವು ಹೇಳ್ಬೇಕು ನೋಡಿರಿ, ಸ್ವಲ್ಪ ಕಲಿಸ್ಕೊಡ್ಬೇಕು ಅಂತ ಹೇಳಕಂತಾಳಕ್ಕಿ. ಹಾಗಾಗಿ ನಾನು ಸರಿ ಅವ್ವ ಕಲ್ತ್ಕೊ ಅಂತ ಹೇಳಿದೆ. ಇದನ್ನ ಮಾತಾಡ್ಕೊತ ನಾವು ಕಟಿಂಗ್ ಮಾಡತ್ತೇವ್ರಿ. ಹಂಗೆ ಇನ್ನೊಂದು ಏನಪ್ಪ ಅಂದ್ರೆ ಅಗಶಾಲ್ರ ಬಂಗಾರದ ವಿಷಯ ಬಂದಿತ್ತು ನಾವು ಮಾತಾಡುವಾಗ. ಅದನ್ನೆಲ್ಲ ನಾವು ಮಾತಾಡ್ಕೊತ ಕಟಿಂಗ್ ಮಾಡಿದ್ವಿ. ಹಾಗಾಗಿ ಇದು ಏಕ ಒಂದು ನಿಮ್ಗೆ ಅರ್ಥ ಆಗೋ ರೀತಿ ಕಟಿಂಗ್ ಬಂದಿಲ್ಲ. ಹಾಗಾಗಿ ನಾನು ಕಟಿಂಗ್ ಬಗ್ಗೆ ಇದ್ರಾಗ ಹೇಳಕ್ಕೆ ಇಷ್ಟಪಡಲ್ಲ. ನಾನು ಇದರದ್ದೇ ಒಂದು ಕಟಿಂಗ್ ವಿಡಿಯೋ, ಆಮೇಲೆ ಸ್ಟಿಚಿಂಗ್ ವಿಡಿಯೋ ಎರಡನ್ನೂ ಹಾಕ್ತೀನಿ. ಸ್ಕೂಲು ಯೂನಿಫಾರ್ಮ್ದು ಸ್ಕರ್ಟ್ ಮತ್ತು ಬ್ಲೌಸು, ಆಮೇಲೆ ಶರ್ಟ್, ಇದನ್ನು ನಾನು ಸಪ್ರೇಟ್ ಕಟಿಂಗ್ ಹಾಕ್ತೀನಿ. ಇಲ್ಲಿ ನೋಡಿರಿ, ನಾನು ಈಗ ಆಲ್ರೆಡಿ ಒಂದು 4 ಯೂನಿಫಾರ್ಮ್ನ ಕಟ್ ಮಾಡ್ಕೊಂಡೇನಿ. ಒಂದು 3 ಕಟ್ ಮಾಡಿ ರೆಡಿ ಮಾಡಿಟ್ಟಿದ್ದೆ. ಆವಾಗ ಇವ್ರು ಬಂದರು ಹಿಡ್ಕೊಂಡು, ಇಲ್ಲ ಮುಂಚೆ ಬಂದಿದ್ವು ಅದಾವು ಅಂದೆ ನಾನು. ಅಷ್ಟಾಗಲೇ ಅವರು ಇಲ್ಲ ಇದು ಕಟ್ ಮಾಡೋದ್ರ ಜೊತೆಗೆ ನನ್ನ ಮಗನ ಶರ್ಟ್ ಒಂದು ಕಟ್ ಮಾಡಿಬಿಟ್ರೆ ಯಾಕೆ ಹೋಕತಿ, ನಾನು ಕರೆಕ್ಟ್ ಟೈಮ್ಗೆ ಬಂದಾನಿ, ನೀವು ಹೆಂಗೆ ಕಟಿಂಗ್ ಮಾಡತ್ತೀರಿ ಅಂತ ಹೇಳತ್ತ ಆಕಿ. ಹಾಗಾಗಿ ಏನು ಮಾಡೋಕ್ಕಾಗಲಿಲ್ಲ. ಇದ್ರ ಜೊತೆಗೆ ಅದನ್ನ ಕಟಿಂಗ್ ಮಾಡಬೇಕು ನಾನು. ಮಾಡಿಬಿಟ್ಟು ಈಗ ನೋಡ್ರಿ ಆಯಿತು, ಮಾಡಿಬಿಟ್ಟೇನು ಮಾಡೇ ಬಿಟ್ಟೆ. ಅವನದು ಒಂದು ಕಟಿಂಗ್ನ ಮಾತಾಡ್ಕೊಂಡೆ ನಾನು. ಅವನದೊಂದು ಶರ್ಟ್ ಕಟಿಂಗ್ ಆಯಿತು. ಇನ್ನು ಓ ಇಲ್ಲ ಸಾರಿ, ನೆಕ್ಸ್ಟ್ ಒಂದು ಹೇಗೆ ಮಾಡೋದು, ಇದು ಫಿನಿಶಿಂಗ್ ಆಯಿತು. ನಾನು ಕನ್ಫ್ಯೂಸ್ ಆದೆ, ಯಾಕಂದರೆ ನಾನು 4 ಬ್ಲೌಸು ಒಂದೇ ಸಾರಿ ಕಟಿಂಗ್ ಮಾಡಿದೆ, ಸ್ಕೂಲ್ ಬ್ಲೌಸ್ ಸ್ಕರ್ಟ್, ಹಾಗಾಗಿ ಕನ್ಫ್ಯೂಸ್ ಅನಿಸ್ತು. ಇವಾಗ ನೆಕ್ಸ್ಟ್ ಅವನದು ಕಟಿಂಗ್ ಮಾಡಬೇಕು. ಇದು ನೋಡ್ರಿ ಇಲ್ಲಿ ಆ ಹುಡುಗಂದು ಹುಡುಗಿದಿದು, ಹೈಸ್ಕೂಲ್ ಹುಡುಗಿದು. ನಮ್ಮ ಊರ ಕಡೆ ಎಲ್ಲ ಈ ಥರ ಕೊಡ್ತಾರೆ ನೋಡಿರಿ ಸ್ಕೂಲ್, ಹೈಸ್ಕೂಲ್ ಹುಡುಗಿಯರಿಗೆ ಡ್ರೆಸ್. ಇದು ಟಾಪ್ ಹೊಲಿಸ್ಬೇಕಂತೆ. ಆಮೇಲೆ ಇಲ್ಲಿ ಎರಡು ಕೊಟ್ಟಾರ ನೋಡ್ರಿ ಕಾಕಿ ಬಟ್ಟೆನ. ಪರವಾಗಿಲ್ಲ, ಇದು ಚೆನ್ನಾಗೈತೆ ಬಟ್ಟೆ, ಕ್ವಾಲಿಟಿ ಚೆನ್ನಾಗೈತಿ. ಈಗ ಅವಳಿಗೆ ಅಳತಿ ಡ್ರೆಸ್ ಇದು ಅನ್ನಕತ್ತಾಳಕ್ಕೆ ಹಾಕ್ಕೊಂಡಿದ್ದು, ಹಾಗಾಗಿ ಎದ್ದು ನಿಂತ್ಕೊ ಅಂದೆ ನಾನು. ಅದು ಸ್ವಲ್ಪ ಲಂಡೆ ಆಗಿಬಿಟ್ಟೈತಿ ಡ್ರೆಸ್. ಇದು ನೋಡ್ರಿ ಇಲ್ಲಿ ಎರಡು ಕಾಕಿ ಪೀಸ್ ಅದಾವು. ಇದು ಎರಡು ಪೀಸ್ನ್ಯಾಗ ಒಂದು ಕೋಟ್ ಅಂತ್ರಿ, ಇದು ಟಾಪ್ ಮೇಲೆ ಕೋಟ್ ಬರುತ್ತಲ್ಲ, ಸಿಂಗಲ್ ಕೋಟ್ ಅದು. ಇನ್ನೊಂದು ಪ್ಯಾಂಟ್ ಪೀಸ್. ಇದು ನೋಡ್ರಿ ಪ್ಯಾಂಟ್ ಪೀಸ್ ಇದು. ಇದ್ರಾಗ ಸಾದಾ ಮಾಮೂಲಿ ಪ್ಯಾಂಟ್ ಆಗತ್ತಿದು. ಅಕ್ಕಿ ನೋಡಿದ್ರೆ ಇದ್ರೊಳಗೆ ಧೋತಿ ಪ್ಯಾಂಟ್ ಹೊಲಿ ಅಂತಾಳೆ. ಇನ್ಫಾರ್ಮ್ನಾಗ ಧೋತಿ ಪ್ಯಾಂಟ್ ಸರಿ ಆಗಂಗಿಲ್ಲ ಅಂತ ನಾನು ಹೇಳಿದೆ. ಅದನ್ನ ಡಿಸ್ಕಸ್ ಮಾಡತ್ತೀವಿ ನಾವಿಲ್ಲಿ. ಕ್ವಾಲಿಟಿ ಚೆನ್ನಾಗೈತಿ ಬಟ್ಟೆ. ಈಗ ಆಕೆ ಹಾಕ್ಕೊಂಡಿರೋ ಡ್ರೆಸ್ಸಿನ ಸೇಮನ್ನು ಸ್ವಲ್ಪ ಪ್ಯಾಂಟ್ ಉದ್ದ ಮಾಡಿ ಹೊಲಿತೀನಿ ಅಂತ ನಾನು ಹೇಳಿದೆ. ಇದ್ರಾಗ ಧೋತಿ ಪ್ಯಾಂಟಿಗೆ ಸಾಕಾಗಲ್ಲ ಇದು ಬಟ್ಟೆ ಅಂಥೇಳಿ. ಇದಕ್ಕೆ ಲೈನಿಂಗ್ ತೊಗೊಂಬಂದಿಲ್ಲ ರೀ ಅವಳು. ಹಾಗಾಗಿ ನಾನು ಇದಕ್ಕೆ ಹೋಗಿ ಲೈನಿಂಗ್ ತೊಗೊಂಬಾರವಾ ಅಂತ ಹೇಳಿದೆ. ಯಾವಾಗ ಕಟ್ ಮಾಡ್ತೀರಿ ಹೇಳ್ರಿ, ತಂದು ಕೊಡ್ತೇನೆ ನಾನು ಅನ್ಲಕ್ಕಿ. ಅದಕ್ಕೆ ನಾನು ನನಗೆ ಟೈಮಿಂಗ್ ಇಲ್ಲ, ನಾ ರಾತ್ರಿ 12 ಗಂಟೆಗೆ ಕಟ್ ಮಾಡಿದ್ರು ಮಾಡಿದೆ ಹೇಳೋಕ್ಕಾಗಲ್ಲ, ನೀನು ತಂದು ಕೊಟ್ಬಿಡು, ನಾನು ಯಾವಾಗಾರ ಯಾಕೆ ಮಾಡಲಿ ಅಂದೆ. ಆದ್ರೆ ಸಂಡೇ ಆಗತ್ತಿಲ್ಲ, ನನಗೆ ಗ್ಯಾರಂಟಿ ಇಲ್ಲ ಡ್ರೆಸ್. ಯಾಕಂದ್ರೆ ನಂಗೆ ಸಿಕ್ಕಾಪಟ್ಟೆ ಸ್ಕೂಲ್ ಯೂನಿಫಾರ್ಮ್ ಬಂದವು, ಅವನ್ನ ಹೊಲಿಬೇಕು. ಅದರಲ್ಲೂ ಎಲ್ಲ ಬೇರೆ ಕ್ಲಾಸಿನ ಮಕ್ಕಳು ಆದ್ರೆ ಏನೋ ಮುಂಚೆದು ಹೋದ ವರ್ಷದ್ದು ಇರ್ತಾವೆ, ಅವ್ನು ಹಾಕ್ಕೊಂಡು ಹೆಂಗೋ ಮ್ಯಾನೇಜ್ ಮಾಡ್ತಾರೆ ಅವರು, ಒಂದು 4 ದಿನ ಅನ್ಬೋದು. ಆದರೆ ಒಂದನೇ ಕ್ಲಾಸ್ ಮಕ್ಕಳ ಬಟ್ಟೆನ ಜಾಸ್ತಿ ಬಂದವು, ಹಾಗಾಗಿ ಅವಕ್ಕೆ ಯೂನಿಫಾರ್ಮ್ ಇರಲ್ಲ ಮುಂಚೆ. ಈಗ ರೆಡಿ ಮಾಡಿದ ಮೇಲೇ ಯೂನಿಫಾರ್ಮ್. ದೊಡ್ಡ ಸೈಜಿನ ಬಂದ್ರೆ 5-6 ಕ್ಲಾಸಿನ ಬಂದವು. ಅವರು ಒಂದು ದಿವಸ 2 ದಿವಸ ಹೆಚ್ಚು ಕಮ್ಮಿ ಆದರೆ ಓಕೆ. ಅವರು ಮುಂಚೆ ಹೋದ ವರ್ಷದ ಬಟ್ಟೆನ ಹಾಕ್ಕೊಂಡು ಹೋಕ್ಕಾರ, ಹೆಂಗೋ ನಡೆಯುತ್ತೆ. ಈ ಒಂದನೇ ಕ್ಲಾಸಿನ ಮಾತ್ರ ನಾನು ಶನಿವಾರನ ಕೊಡ್ಬೇಕಂತ ಹೇಳಿದ್ರು ಅವ್ರು. ಆ್ಯಕ್ಚುಲಿ ನನಗೆ ಸಂಡೇ ಕೊಡ್ತೀನಿ ಅಂತ ಹೇಳೀನಿ. ಅದ್ರ ಜೊತೆಗೆ ಹುಡುಗಿದೊಂದು ಡ್ರೆಸ್ ಅಂತೂ ಕೊಡಬೇಕು, ಯಾಕಂದ್ರೆ ಅವ್ರದ್ದು ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಆ ಹುಡುಗಿ ಹೋಗೇ ಇಲ್ಲ ಡ್ರೆಸ್ಸಿನ ಸಂಬಂಧನ. ಈಗ ನಾಳೆ ಸೋಮವಾರನ ಆಕಿ ಡ್ರೆಸ್ ಹಾಕ್ಕೊಂಡೆ ಹೋಗ್ಬೇಕು ಒಂದು ಸರಿ ಅಂತ ಬಿಟ್ಟ ಅಂತ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಹೋಗೇ ಇಲ್ಲ ಆಕಿ. ಹಾಗಾಗಿ ಸಂಡೇ ಕೊಡ್ಬೇಕು ಅವಳಿಗೆ ಎಷ್ಟೊತ್ತಿದ್ರು. ಆದಷ್ಟು ಪ್ರಯತ್ನ ಪಡ್ತೀನಿ ರೀ ನಾನು, ಟ್ರೈ ಮಾಡಿ ಕೊಡ್ತೀನಿ. ಹಂಗೆ ನೋಡ್ರಿ, ಇಲ್ಲೇ ಬ್ಲೂ ಕಲರ್ ಸ್ಯಾರಿ ಹಾಕೊಂಡು ಕುಂತಂದವರು ನಮ್ಮ ತಾಯಿಯವರು. ಆ ಹುಡುಗಿ ಮನೆಗೆ ಹೋತ ಲೈನಿಂಗ್ ತರಾಕ. ಆ ಹುಡುಗಿ ಅಂತಿಲ್ಲ, ದೂರ ಐತೆ ಅವ್ರ ಮನೆ, ಅರ್ಧ ಕಿಲೋಮೀಟ್ರ್ ಆಕತಿ. ಆಕೆ ಅಲ್ಲಿಗೆ ಹೋಗಿ ಬರೋಕೆ ಎಷ್ಟೊತ್ತಾಕತ್ತೆ ಗೊತ್ತಿಲ್ಲ. ಹಂಗೆ ನೋಡಿರಿ ಫ್ರೆಂಡ್ಸ್, ನಮ್ಮ ವಿಡಿಯೋನ ಹೊಸದಾಗಿ ನೋಡೋರೆಲ್ಲರೂ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಹಂಗೆ ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಈ ವಿಡಿಯೋ ನೋಡಿ ನಿಮ್ಗೇನು ಅನ್ನಿಸ್ತಂತ ಕಮೆಂಟ್ ಬಾಕ್ಸ್ನಾಗ ಹೇಳ್ರಿ. ಹಂಗೆ ನೋಡಿರಿ, ನಾನು ಟೈಲರಿಂಗ್ನಾಗ ಕಲಿಯೋದು ಇನ್ನೂ 50% ಐತೆ ಅಂತ ಹೇಳ್ಬೋದು. ಅಂತ ಏನು ಪರ್ಫೆಕ್ಟ್ ಟೈಲರ್ ಅಲ್ಲ ನಾನು ಕೂಡ. ಕಲಿಬೇಕಂತ ಆಸೆ ಭಾಳ ಐತಿ, ಆದರೆ ಟೈಮ್ ಸಿಗತ್ತಿಲ್ಲ. ಇರೋದನ್ನು ಅಡ್ಜಸ್ಟ್ ಮಾಡಿಕೊಂಡು ಮಾಡತ್ತೇನೆ ನಾನು ಸದ್ಯ. ಮಿಷಿನ್ ಚೇಂಜ್ ಮಾಡಿದರೆ ಬೇರೆ ಬೇರೆ ಇನ್ನು ಕಲಿಬೇಕನ್ನೋದೈತೆ ನನಗೆ. ಆದ್ರೆ ಸದ್ಯ ಟೈಮ್ ಕೂಡಿ ಬರತ್ತಿಲ್ಲ. ಈಗ ಬೇರೆ ಕಡೆ ಒಂದು ಆನ್ಲೈನ್ ಕ್ಲಾಸಿಗೆ ನಾನು ಟ್ರೈ ಮಾಡತ್ತೀನಿ. ನೋಡೋಣ, ನಂಗೆ ಸೆಟ್ ಆಗತ್ತೆ ಇಲ್ಲ ನೋಡ್ಕೊಂಡು ಆಮೇಲೆ ಮುಂದಿನ ವಿಚಾರ. ನೋಡಿರಿ ಫ್ರೆಂಡ್ಸ್, ದಯವಿಟ್ಟು ಇನ್ನೊಂದು ಸಾರಿ ಹೇಳ್ತೀನಿ, ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲರೂ ತುಂಬ ಸಪೋರ್ಟ್ ಮಾಡತ್ತೀರಿ, ಹಿಂಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್ ಎಲ್ಲರೂ. ನಿಮ್ಮ ಸಪೋರ್ಟ್ ಯಾವಾಗಲೂ ನಮಗಿರ್ಬೇಕು. ಹಂಗೆ ಹೊಸ ಯೂಟ್ಯೂಬರ್ನ ಯೂಟ್ಯೂಬರ್ಸೇ ಮೇಲೆ ತರಬೇಕು. ಎಲ್ಲ ಯೂಟ್ಯೂಬರ್ಸು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಬ್ರಿಗೊಬ್ರು ಸಹಾಯ ಮಾಡಿಕೊಂಡು ವಿಡಿಯೋನ ನೋಡಿ ಅಂದ್ರನ ಎಲ್ಲ ಚಿಕ್ಕ ಪುಟ್ಟ ಯೂಟ್ಯೂಬರು ಕೂಡ ಬೆಳಕಿಗೆ ಬರ್ತಾರೆ, ಅವರ ಆರ್ಥಿಕತೆಗೂ ಸ್ವಲ್ಪ ಹೆಲ್ಪ್ ಆಗತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ ಫ್ರೆಂಡ್ಸ್. ಮತ್ತು ಇನ್ನೇನಪ್ಪ ಅಂದ್ರೆ, ನಾನು ಲಂಗದ ಕಟಿಂಗ್ ವಿಡಿಯೋ ಹಾಕ್ರಿ ಅಂತ ಕೇಳಿದರು, ದಯವಿಟ್ಟು ಹಾಕ್ತೀನಿ ಅದನ್ನ. ಯೂನಿಫಾರ್ಮ್ ಸ್ವಲ್ಪ ಮುಗಿದಾದ್ಮೇಲೆ, ಯೂನಿಫಾರ್ಮ್ ಮುಗಿಯೋವರೆಗೂ ಸ್ವಲ್ಪ ಆಗೋದಿಲ್ಲ. ನೋಡಿರಿ ಫ್ರೆಂಡ್ಸ್, ಇಷ್ಟು ಹೇಳ್ತಾ ನನ್ನ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಎಲ್ರಿಗೂ. ಹಾಗೆ good night, sweet dreams. Okay.